ಮಗಳು ಸಿಕ್ಕಾಪಟ್ಟೆ ವೈರಲ್ ಆದ್ಲು ಆ್ಯಕ್ಚುಲಿ.
ಹಾಂ,
ಏನು ಹೇಳ್ತೀರಾ? ನಿಮ್ಮ ಫಸ್ಟ್ ರಿಯಾಕ್ಷನ್ ಏನು?
ಖುಷಿಯಾಗಿದೆ ಸರ್, ನಂಗೆ ತುಂಬಾ ಖುಷಿಯಾಗಿದೆ.
ಹಾಂ ಹಾಂ
ಮತ್ತು ಏನೋ ಒಂಥರ ಮಗಳು, ನಾವು ಫಸ್ಟೆಲ್ಲ ಹಂಗೆ ಮಾಡಬೇಡ ಹಿಂಗೆ ಮಾಡಬೇಡ ಅಂತ ಅವಳಿಗೆ ತುಂಬ ಕಟ್ಟಾಕ್ತಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ನಮ್ಮದು ಆ ಥರ ಸಂಪ್ರದಾಯ ಎಲ್ಲ, ಒಂದೊಳ್ಳೆ ಹೆಸರಿದೆ, ಹಾಳು ಮಾಡ್ಕೊಂಡ್ಬಿಡ್ತೀವಿ, ಬೇಡ ಬೇಡ ಅಂತಿದ್ದೆ.
ಹ್ಞೂ
ಆದರೆ ಇವತ್ತು ಅವಳು ಹೋಗಿ ಅದು ವೈರಲ್ ಆಗ್ತಾಳೆ ಅಂತ ನನ್ಗೆ ನಿಜ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವಳು ವೈರಲ್ ಆಗ್ತಾಳೆ ಅಂತ, ಯಾಕೆಂದರೆ ಅವಳು ತುಂಬ ಕಡೆ ಡ್ಯಾನ್ಸ್ ಮಾಡಿದ್ದಾಳೆ, ತುಂಬ ಇದು ಮಾಡಿದ್ದಾಳೆ.
ಹ್ಞೂ ಹ್ಞೂ
ಅವಳು ಯಾವುದೋ ಒಂದು ಗಣಪತಿ ಬಿಡುವಾಗಲೂ ಡ್ಯಾನ್ಸ್ ಮಾಡಿದ್ದಾಳೆ, ಸ್ಕೂಲಲ್ಲೆಲ್ಲ ಡ್ಯಾನ್ಸ್ ಮಾಡಿದ್ದಾಳೆ, ಕಾಲೇಜಲ್ಲೆಲ್ಲ ಡ್ಯಾನ್ಸ್ ಮಾಡಿದ್ದಾಳೆ.
ಹ್ಞೂ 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 ಹ್ಞೂ
ಅದು ವೈರಲ್ ಆಗಿಲ್ಲ. ಇದು ಇದ್ದಕ್ಕಿದ್ದಂಗೆ ವೈರಲ್ ಆಯಿತು.
ಹ್ಞೂ
ಮತ್ತು ಅವರು ಕ್ಯಾಚರ್ ಮಾಡಿ ಮಕ್ಳುಗಳಿದಾರಲ್ಲ ಎಲ್ಲ ಇವಳ ಫೋಟೋ ವೀಡಿಯೋಗಳೆಲ್ಲ ಮಾಡಿ ಅವರು ಸಮಾಜ ಚಾಲಕಗೆ ಬಿಟ್ಟು ಅದನ್ನು ವೈರಲ್ ಮಾಡಿದ್ರಲ್ಲ, ಅವ್ರಿಗೆಲ್ಲ ಧನ್ಯವಾದಗಳು ಹೇಳ್ತೀನಿ.
ಹ್ಞೂ ಹ್ಞೂ ವಿಡಿಯೋಗಳು. ಹ್ಞೂ ಹ್ಞೂ
ಸಾಯೋ ತನಕ ಅವ್ರನ್ನ ಮರೆಯೋಕ್ಕಾಗಲ್ಲ ಸರ್.
ಹ್ಞೂ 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 ಓಕೆ.
ಇವತ್ತು ನನ್ನ ಮಗಳು ಈ ಸ್ಥಾನದಲ್ಲಿದ್ದಾಳೆ ಅಂದರೆ ಅವ್ರ ಕೃಪೆನೇ, ಅವರಿಂದನೇ ನನ್ನ ಮಗಳು ಇವತ್ತು ವೈರಲ್ ಆಗಿದ್ದಾಳೆ ಸರ್.
ಹಾಂ ಓಕೆ ಓಕೆ. ಮೊದಲು ನಿಮ್ಮ ಮಗಳು ಅಂತ ಹೇಳ್ತಾ ಇದ್ರು, ಇವಾಗ ಅವ್ರ ಅಮ್ಮ ಅಂತ ಹೇಳ್ತಾರೆ.
ಖುಷಿ ಅಲ್ವಾ ಸರ್, ಮಕ್ಕಳು ಸಾಧನೆ ಮಾಡಿದಾಗ, ಏನಾರೋ ಒಂದು ಮಾಡ್ತಿದ್ದಾರೆ ಅಂದಾಗ ತುಂಬ ಖುಷಿ ಆಗುತ್ತೆ.
ಹೆಂಗೆ? ಹಾಂ ಹಾಂ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಅದು ನನ್ನ ಕನಸಾಗಿತ್ತು, ನನ್ನ ಮಕ್ಕಳು ಏನಾರೋ ಒಂದು ಮಾಡಬೇಕು ಅನ್ನೋದು ನನ್ನ ಕನಸಾಗಿತ್ತು.
ಹ್ಞೂ ಓಕೆ. ಹಾಂ, ಒಂದು ಹೆಸರು ಮಾಡಬೇಕು ಅನ್ನೋದು ಕನಸಾಗಿತ್ತು.
ಆದರೆ ಹೆಸರು ಮಾಡಬೇಕು ಅನ್ನೋದಕ್ಕಿಂತ ಉನ್ನತವಾಗಿ ಬೆಳಿಬೇಕು ಅನ್ನೋದಿತ್ತು. ಇದಕ್ಕೆ ಸಮಾಜಕ್ಕೆ ಒಳ್ಳೆ ವ್ಯಕ್ತಿತ್ವ ಇರೋವಂಥ ಮಕ್ಕಳನ್ನ ನನ್ನ ಮಕ್ಕಳಾಗಿರ್ಬೇಕು ಅನ್ನೋದು ನನ್ನ ಆಸೆ.
ಹ್ಞೂ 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 ಹ್ಞೂ
ಯಾವಾಗಲೂ ಅಷ್ಟೇ, ನನ್ನ ಮಕ್ಳಿಗೆ ಏನೇ ತಪ್ಪು ಮಾಡೋದು ನಾನು ಅಲ್ಲೇ ತಿತ್ತೀನಿ.
ಹ್ಞೂ
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವಳು ಇನ್ಸ್ಟಾಗ್ರಾಮ್ಗೆ ಹೋದ ತಕ್ಷಣ ನಾನು ಇನ್ಸ್ಟಾಗ್ರಾಮ್ಗೆ ಹೋಗಿದ್ದೀನಿ.
ಹ್ಞೂ ಹ್ಞೂ
ಯಾಕೆಂದರೆ ಮಗಳು ಎಲ್ಲಿ ತಪ್ಪು ಮಾಡ್ತಾಳೋ, ಏನು ಮಾಡ್ತಾಳೋ.
ಓಕೆ. ಹಾಂ ಹಾಂ ಹಾಂ
ಆಮೇಲೆ ಏನಂದ್ರೆ ಬರೀ ಇನ್ಸ್ಟಾಗ್ರಾಮ್ಗೆ ಹೋಗಿ ಕುತ್ಕೊಂಡ್ಬಿಟ್ರೆ ಅಲ್ಲಿ ಮಗಳೇಂತ ಇದು ಮಾಡ್ತಿರ್ತಾಳೆ ಅನ್ನೋದು ನಮಗೆ ಗೊತ್ತಾಗಲ್ಲ.
ಹ್ಞೂ ಹ್ಞೂ ಲೈಕ್ಸು ಕಮೆಂಟ್ಸ್ಗಳಿಗೆ ಗೊತ್ತಾಗಲ್ಲ.
ನಾವೊಂದು ವೀಡಿಯೋ ಮಾಡಿದಾಗ ನಮಗೊಂದಿಷ್ಟು ಫಾಲೋವರ್ಸ್ ಆದಾಗ ಅವರಿಂದ ಹೇಗೆ ಇರುತ್ತೆ ಏನೋ ಎಂತೋ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಸರ್, ನನ್ನ ಮಗಳಿಗೋಸ್ಕರ ಏನೋ ಮಾಡ್ಬಿಟ್ಟಿದ್ದೀನಿ ಸರ್, ನಿಜ.
ಹೌದಾ? ಏನು ಮಾಡಿದ್ರ?
ಹೌದು, ಪ್ರತಿಯೊಂದರಲ್ಲೂ ಅವಳಿಗೆ ಇವಾಗ ಅವಳು ಬೇಡ ಅಂದ್ರೆ ಅವಳು ಮಾಡ್ತಾಳೆ.
ಹ್ಞೂ
ಆ ಮಾಡ್ತಾಳೆ ಅಂದಿದ್ದನ್ನ ನಾನು ಬಿಡ್ಸೋಕ್ಕಾಗಲ್ವಲ್ಲ.
ಹ್ಞೂ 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 ಹ್ಞೂ
ಅವಳಿಗೇನೋ ಒಂದು ಖುಷಿ, ಅದರಲ್ಲಿ ಏನೋ ಒಂದು ಎಂಜಾಯ್ಮೆಂಟು. ಅದು ಮಾಡಬೇಡ ಅಂದ್ರೆ ಅಪ್ಸೆಟ್ ಆಗ್ತಾಳೆ. ಅದಕ್ಕೋಸ್ಕರ ಅವಳ ಜೊತೆಲೆ ಹೆಜ್ಜೆ ಹೆಜ್ಜೆಗೂ ಮೇಂಟೈನ್ ಮಾಡೋಕು.
ಬಟ್ ಆದರೆ ಭಯಂಗಿಲ್ಲ, ಅದು ಹೇಗೆ ಬೇಕೋ ಅದು ಮೇಂಟೈನ್ ಮಾಡಬೇಕು, ಬುದ್ಧಿವಾದನೂ ಹೇಳಬೇಕು, ಕೋಪ್ರೇಟ್.
ಏಕೆಂದರೆ ಮಕ್ಕಳು ಫ್ರೆಂಡ್ಲಿ ಆಗಿರಬೇಕು.
ಹ್ಞೂ
ಆಮೇಲೆ ಮಕ್ಕಳೂ ಅಷ್ಟೇ, ಯಾವುದೇ ಒಂದು ಕೆಟ್ಟ ಕೆಲ್ಸಕ್ಕೆ ಹೋಗದೆ ಇದ್ದಂಗೆ ಅವರನ್ನು ಕಾಪಾಡ್ಕೋಬೇಕು ನಾವು.
ಹ್ಞೂ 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 ಹ್ಞೂ
ತಾಯಿ ತಂದೆ ಅವ್ರಿಗೆ ಊಟ ಹಾಕ್ಬಿಡೋದು ದೊಡ್ಡ ವಿಷಯ ಅಲ್ಲ, ಅವ್ರಿಗೊಂದು ಸಂಸ್ಕಾರ, ಒಂದು ಸಂಸ್ಕೃತಿ ನಮ್ಮದು ಪ್ರತಿ ಒಂದು ಪಾಲಿಸೋಕ್ಕೆ ನಾವು ಹಿಂದೆ ನಿಲ್ಲಬೇಕು ತಾಯಿ ತಂದೆಯಲ್ಲಿ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ ಹೌದೌದು. ಈಗ ಅವರು ಡ್ಯಾನ್ಸ್ ಮಾಡೋಕೆ ಶುರು ಮಾಡಿದಾಗ ಅವರ ಸ್ನೇಹಿತರ ಫ್ರೆಂಡ್ರನ್ನ ಹೇಳ್ತಾ ಇದ್ರಂತೆ, ಏ ಹೋಗಿ ಹೋಗಿ ಏನು ಆ ಪಾಪ್ಕಾರ್ನ್ ಮಾಡ್ತಾರಲ್ಲ, ಚಿಪ್ಸ್ ಮಾಡ್ತಾರಲ್ಲ, ಕಡಲೆ ಐಟಮ್ ಮಾಡ್ತಾರಲ್ಲ, ಅವನ ಹತ್ರ ಹೋಗಿ ಡ್ಯಾನ್ಸ್ ಮಾಡ್ತಿಲ್ಲ ಅಂತ ಒಂಥರ ಕಿಂಡ್ಲಾಗಿ ನೋಡಿದ್ರಂತೆ, ಕೀಳಾಗಿ ನೋಡಿದ್ರಂತೆ.
ಹ್ಞೂ ಯಾಕೆ ಸರ್, ಯಾಕೆ?
ಹಾಂ ಹಾಂ, ಓದಿದಾರಲ್ಲ ಅವರೆಲ್ಲ, ಅವ್ರಿಗೇನು ನಾಲೆಡ್ಜ್ ಇಲ್ವಾ?
ಅವ್ರ ಮನುಷ್ಯರಲ್ವಾ?
ಹಾಂ, ಇಷ್ಟೊಂದು ಕೀಳಾಗಿ ನೋಡ್ಬೇಕಾ?
ಅಲ್ಲ, ನಾನು ಹೇಳೋದು ಅವರು ಒಬ್ಬರು ಮನುಷ್ಯರವರು, ಆಯಿತಾ?
ಹ್ಞೂ ಹ್ಞೂ
ನಾನು ನಿಜ ಹೇಳ, ನಮ್ಮ ಕಸ ಎತ್ತಕ್ಕೆ ಬರೋರ್ನು ಅಣ್ಣ ಅಂತಲೇ ಕರೆಯೋದು ನಾವು. ನಮ್ಗೇನಂದರೆ ಯಾರೇ ಆಗಿರ್ಬೋದು, ಅವ್ರಿಗೆ ಆದ ಒಂದು ಉನ್ನತ ಸ್ಥಾನ ಇದೆ.
ಹ್ಞೂ ಹ್ಞೂ
ಅವ್ರು ಮಾಡೋ ಇವಾಗ ನಮ್ಮ ಹತ್ರ ಅವ್ರ ಕೈ ಚಾಚಿದ್ರೆ ನಾವು ಇನ್ನೊಬ್ಬರ ಹತ್ರ ಕೈ ಚಾಚ್ತೀನಿ ಸರ್.
ಹ್ಞೂ ಹ್ಞೂ ಹೌದು.
ಯಾರು ಇಲ್ಲಿ ದೊಡ್ಡ ಮನುಷ್ಯರಲ್ಲ.
ಅಲ್ಲ.
ಇವಾಗ ನನ್ನ ಗಂಡ ದುಡಿತಾ ಇದ್ದಾರೆ, ಅವ್ರು ಇನ್ನೊಬ್ಬರ ಹತ್ರ ಕೈ ಚಾಚಿ ದುಡ್ಡು ತರಬೇಕು.
ಹ್ಞೂ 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 ಕರೆಕ್ಟ್, ಎಲ್ಲರೂ ಭಿಕ್ಷುಕರೇ.
ನಾವೊಬ್ರು ಕೊಡ್ತಿದ್ದೀವಿ, ಅವ್ರು ನಮ್ಮ ಹತ್ರ ಕೇಳ್ತಿದ್ದಾರೆ. ಎಲ್ಲರೂ ಭಿಕ್ಷುಕರೇ, ಯಾರು ಇಲ್ಲಿ ಉನ್ನತ ಇದು ಅಂದರೆ ಅವ್ರಿಗೊಂದು ಸ್ವಲ್ಪ ಜೋರು ದುಡ್ಡು ಕಾಸು ಸಿಗುತ್ತೆ, ಒಂದು ಸ್ಥಾನಮಾನದಲ್ಲಿ ಇರ್ತಾರೆ ಅಷ್ಟೇ ಸರ್.
ಹ್ಞೂ ಹ್ಞೂ ಅಷ್ಟೇ ಅಷ್ಟೇ. ಹಾಂ ಹ್ಞೂ
ಇಲ್ಲಿ ಇನ್ನೇನೂ ಅಲ್ಲ.
ಹ್ಞೂ ಹ್ಞೂ
ಯಾರಿಗ್ಯಾರು ಕಮ್ಮಿ ಇಲ್ಲ, ಯಾರಿಗ್ಯಾರು ಸ್ವಾಭಿಮಾನ ಅಂತ ಇರೋ ಮನುಷ್ಯರು, ಒಂದು ಒಳ್ಳೆ ಮನಸ್ಸಿರೋ ಅಂಥ ಮನುಷ್ಯರು ನಮಗೆ ಬೇಕು.
ಕರೆಕ್ಟ್
ಪ್ರೀತಿ, ವಿಶ್ವಾಸ, ನಂಬಿಕೆ ಅಷ್ಟೇ ನಾನು ಕೇಳೋದು ಸರ್ ದೇವ್ರ ಹತ್ರ.
ಕರೆಕ್ಟ್. ಹ್ಞೂ ಹ್ಞೂ ಓಕೆ.
ಇಂಥ ಜನನ ಮಾತ್ರ ನನಗೆ ಇದು ಮಾಡಬೇಕು ಅಂತ ಹೇಳ್ತೀನಿ, ಫ್ರೆಂಡ್ಲಿಯಾಗಿ ಮಾಡಬೇಕು.
ಹ್ಞೂ ಹ್ಞೂ ಜಾತಿ.
ಇವತ್ತಿನವರೆಗೂ ನಾನು ಜಾಸ್ತಿ ಫ್ರೆಂಡ್ಸ್ ಮಾಡ್ಕೊಡಲ್ಲ.
ಹಾಂ
ನಾನು ಯಾರ ಜೊತೆಲೂ ಜಾಸ್ತಿ ಫ್ರೆಂಡ್ಶಿಪ್ ಇಲ್ಲ ಸರ್.
ಹ್ಞೂ
ಇದ್ದಾರೆ ಹಾಯ್ ಬಾಯ್ ಫ್ರೆಂಡ್ಸ್ಗಳು ಜಾಸ್ತಿ ಇದ್ದಾರೆ.
ಹ್ಞೂ
ಆಮೇಲೆ ಒಂದು ಸ್ವಲ್ಪ ಜನ ನನ್ನ ಚಿಕ್ಕ ಇದು ಮದುವೆ ಮಾಡ್ಕೊಂಬಂದಾಗ್ಲಿಂದ ತುಂಬ ಎಂಕರೇಜ್ ಮಾಡಿರೋರು ಫ್ರೆಂಡ್ಸ್ ಇದ್ದಾರೆ, ತುಂಬ ಒಳ್ಳೆ ಫ್ರೆಂಡ್ಸ್ ಇದ್ದಾರೆ.
ಹ್ಞೂ ಹ್ಞೂ
ಎಲ್ಲರ ಹತ್ರನೂ ಹಾಯ್ ಬಾಯ್. ನಾನು ತುಂಬ ಇರೋದೇ ನನ್ನ ಮಕ್ಳ ಜೊತೆ ಯಾವಾಗಲೂ, ಎನಿ ಟೈಮ್ ಮಕ್ಕಳು ಫ್ರೆಂಡ್ಸ್.
ಓಕೆ, ಅವರೇ ಫ್ರೆಂಡ್ಸು. ಹಾಂ ಹಾಂ ಹ್ಞೂ
ನನ್ನ ಆಗು ಹೋಗುಗಳು ಇವತ್ತಿನವರೆಗೂ ನನ್ನ ಮಕ್ಳಿಗೆ ಏನೂ ಗೊತ್ತಿಲ್ಲ ಅನ್ನಂಗೆ ಇಲ್ಲ. ನನ್ನ ವಿಷಯದಲ್ಲಿ ಇರ್ಬೋದು, ಅವ್ರ ವಿಷಯದಲ್ಲಿ ನನಗೇನು ಗೊತ್ತಿಲ್ಲ ಅನ್ನಂಗಿಲ್ಲ.
ಹಾಂ ಹಾಂ ಹಾಂ
ನಾನು ನನ್ನ ಮಕ್ಕಳ ಜೊತೆಲೇ ಬೆಳೀತಾ ಬಂದ್ಬಿಟ್ಟೆ.
ಹ್ಞೂ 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 ಓಕೆ. ಸೊ ಈಗ ಫುಲ್ಲು ವೈರಲ್ ಆಗಿಬಿಟ್ಟಿದೆ ಆ್ಯಕ್ಚುಲಿ. ಸೊ ಫುಲ್ ಫೇಮಸ್ ಆಗಿಬಿಟ್ಟಿದ್ದಾರೆ.
ಹೌದು
ಬರೀ ಮೈಸೂರ್ಗೆ ಕಾಲೇಜ್ಗೆ ಫಸ್ಟ್ ಸೀಮಿತ ಆಗಿದ್ರು, ಆಮೇಲಿಂದ ಒಂದಷ್ಟು ಏರಿಯಾಗಳು ಸೀಮಿತ ಆಗಿದ್ರು, ಈಗಂತೂ ಮೈಸೂರು ಬಿಟ್ಟು ಹೊರಗಡೆ ಎಲ್ಲ ಫೇಮಸ್ ಆಗಿಬಿಟ್ಟಿದೆ.
ಹೌದು,
ಸೊ ಆ ಫೇಮಸ್ ನೋಡಿದ್ರೆ ನಿಮ್ಗೆ ಏನು ಅನಿಸುತ್ತೆ ಇವಾಗ?
ಖುಷಿ ಆಗುತ್ತೆ ಸರ್.
ಆ ಜವಾಬ್ದಾರಿ ಅನಿಸುತ್ತೆ ಇವಾಗ?
ತುಂಬ ಇದೆ, ತುಂಬ ಇದೆ.
ಹಾಂ
ಇವಾಗೊಂದು ಹುಲ್ಕಡ್ಡಿಯಷ್ಟು ಹಿಂಗೆ ಹಿಂಗೆ ಅಳ್ಗಾಡಿದ್ರೂ ತುಂಬ ಕಷ್ಟ ಆಗುತ್ತೆ.
ಹಾಂ ಹಾಂ ಹಾಂ
ಈ ಜವಾಬ್ದಾರಿ ಇದೆಯಲ್ಲ, ಈ ಜವಾಬ್ದಾರಿ ನಿಭಾಯಿಸೋದು ಕಷ್ಟ.
ಹ್ಞೂ
ಅವ್ರು ಬರೋದು ಮುಖ್ಯ ಅಲ್ಲ, ಈ ಜವಾಬ್ದಾರಿ ನಿಭಾಯಿಸೋದು ಕಷ್ಟ. ನಾವು ಯಾರ ಮುಂದ್ಗಡೆಲೇ ಆಗಲಿ ಒಂದು ಮಾತಾಡುವಾಗಲೂ ನೋಡಿ ಮಾಡಿ ಮಾತಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಒಂದು ಏನೇ ಒಂದಿದ್ರೂ ತುಂಬ ಜವಾಬ್ದಾರಿಯುತವಾಗಿ ಸ್ಥಾನಮಾನದಲ್ಲಿ ಇದೀವಿ ಅಂದರೆ ಜವಾಬ್ದಾರಿನ ನಾವು ಪಾಲಿಸ್ಕೊಂಡು ಹೋಗ್ಬೇಕು ಸರ್.
ಕರೆಕ್ಟ್. ಪ್ರತಿಯೊಬ್ಬರು ನೋಡಿದ್ರ ಮೇಲೆ ಪ್ರತಿಯೊಬ್ಬರು ಇದಕ್ಕೆ ಅಬ್ಸರ್ವ್ ಮಾಡ್ತಾ ಇರ್ತಾರೆ, ಅವರೆಲ್ಲರ ಕಣ್ಣು ಇವ್ರ ಮೇಲೆ ಇರುತ್ತೆ.
ಅಬ್ಸರ್ವೇಷನ್ ಮಾಡ್ತಿರ್ತಾರೆ ಸರ್. ಹೇಗೆ ಇವಾಗ ನಾವು ವಿಡಿಯೋ ಮುಂದೆ ಬಂದ್ಬಿಟ್ಟು ಸತಿ ಸಾವಿತ್ರಿ ರಂಗೆ ನಾವು ಮಾತಾಡೋದು ಮುಖ್ಯ ಅಲ್ಲ, ನಾವು ಹೇಗೆ ನಡ್ಕೋತೀವಿ ಅನ್ನೋದು ಮುಖ್ಯ.
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ನಮ್ಮ ಒಳಗಡೆ ಇರೋ ಒಂದು ಒಳ್ಳೆತನನ ಹೇಗೆ ಬೆಳೆಸ್ತೀವಿ ಅನ್ನೋದು ಮುಖ್ಯ. ಅದನ್ನ ಇನ್ನು ಮುಂದೆ ಹಾಳು ಮಾಡ್ಕೋಬಾರ್ದು, ದುರಂಕಾರ ಆಡಬಾರ್ದು, ಜಂಬ ಆಡಬಾರ್ದು, ಒಂದು ನಾನತ್ವ ಬರಬಾರ್ದು.
ಹ್ಞೂ ಹ್ಞೂ
ಇಲ್ಲಿ ಸಾದಾ ಸೀದಾ ಇರಬೇಕು ಯಾವತ್ತೇ ಆಗಲಿ.
ಹ್ಞೂ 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 ಹ್ಞೂ
ನೀನು ಅಷ್ಟೇ ಹತ್ರ ಬೆಳೆ, ಯಾರನ್ನೇ ಆಗಲಿ ಒಂದು ಪ್ರೀತಿ, ವಿಶ್ವಾಸ, ನಂಬಿಕೆ ಇವತ್ತು ಹಿಂಗೆ ಬೆಳೆಸಿದಾರಲ್ಲ, ಅವ್ರನ್ನ ಮರಿಬಾರ್ದು.
ಹ್ಞೂ
ಅದು ಮೇಯ್ನು
ಹ್ಞೂ ಹ್ಞೂ ಓಕೆ ಓಕೆ. ಸೊ ಈಗ ಅವರು ಏನು ಮಾಡ್ಬೇಕು ಅನ್ಕೊಂಡಿದ್ದಾಳೆ ಮಗಳು? ಏನು ಹೇಳಿದ್ಲು ಇವಾಗ ಇಷ್ಟೆಲ್ಲ ಆದ್ಮೇಲೆ?
ಸರ್. ಅವಳು ಏನಂದರೆ, ನಾನು ಡಿಪ್ಲೊಮಾ ಒಂದು ಮುಗ್ಸಮ್ಮ ಅಂತ ಹೇಳಿ ಅವಳಿಗೆ ಎಂಕರೇಜ್ ಕೊಟ್ಟಿದ್ದೆ.
ಹಾಂ ಹಾಂ
ಅವಳು ಜನ ಸೇವೆ ಮಾಡಬೇಕು ಅಂತ ಅದನ್ನೇ ತಗೊಂಡ್ಲು, ಅದನ್ನು ಮಾಡ್ಕೊಂಡು ಬಂದಿದ್ದಾಳೆ.
ಹ್ಞೂ ಹ್ಞೂ
ಇವಾಗ ಅವಳು ಹೇಳಿದ್ಲು, ಫಸ್ಟೇ ಹೇಳಿದ್ಲು ಏನಂತ, ನನಗೆ ನಿಮ್ಮ ಕನಸನ್ನ ನಾನು ನೆರವೇರಿಸ್ತೀನಿ, ನನ್ನ ಕನ್ಸು ಕಡೆ ನೀವು ಬಿಡಬೇಕು ಅಂತ ಕೇಳಿದ್ಲು.
ಹ್ಞೂ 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 ಹ್ಞೂ
ಅದಕ್ಕೆ ಇವಾಗ ಅವಳ ಕನಸಿನ ರೀತಿನೇ ನಾನು ಬಿಡೋಕೆ ಇಷ್ಟಪಡ್ತೀನಿ.
ಓಕೆ, ಏನಿದೆ ಕನಸೇನಿದೆ ಅವಳದು?
ಅವಳು ಒಳ್ಳೆ ಡ್ಯಾನ್ಸರ್ ಆಗಬೇಕು, ಒಳ್ಳೆ ಇದು ಮಾಡಬೇಕು, ಒಂದು ಹೆಸರು ಮಾಡ್ಬೇಕಂತ.
ಹೌದಾ? ಹ್ಞೂ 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 ಓಕೆ, ಯಾವುದ್ರಲ್ಲಿ ಹೆಚ್ಚು ವೈರಲ್ ಆಯಿತು ಅದನ್ನೇ ಕಂಟಿನ್ಯೂ ಮಾಡ್ಕೊಡೋದ್ರೆ ಲೈಫ್ ಇನ್ನೂ ತುಂಬ ಚೆನ್ನಾಗಿರುತ್ತೆ ಅನ್ನೋ ಭಾವನೆ ನಿಮಗೆ.
ಹೌದು, ಅವಳು ಇಷ್ಟ ಸರ್, ನನ್ಗೇನಿಲ್ಲ.
ಹಾಂ ಹ್ಞೂ ಹ್ಞೂ
ಅವಳು ಏನು ತಗೊಂತಾಳೋ ಅದಕ್ಕೆ ನಾನು ಓಕೆ ಆಗಿರ್ತೀನಿ. ಆದರೆ ಯಾವತ್ತೂ ತಪ್ಪು ದಾರಿ ತುಳಿಬಾರ್ದು ಅಷ್ಟೇ ನಾನು ಹೇಳೋದು.
ಹ್ಞೂ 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 ಹ್ಞೂ
ಯಾವತ್ತೂ ತಪ್ಪು ದಾರಿ ತುಳಿಬಾರ್ದು, ಯಾವತ್ತೂ ಒಳ್ಳೆ ಮನ್ತನದಲ್ಲಿ ಬಂದಿದೆಯಾ ಒಳ್ಳೆ ಮನ್ತನದಿಂದನೇ ಹೋಗ್ಬೇಕು.
ಎಸ್ ಎಸ್, ಅವಳು ಮಾತಾಡ್ತಾ ಹೇಳ್ತಾ ಇದ್ಲು ಆ್ಯಕ್ಚುಲಿ, ನನ್ನ ಫ್ರೆಂಡ್ಸೇ ಈಗ ನನ್ನ ಕಿಂಡಲ್ ಮಾಡ್ತಾ ಇದ್ರು, ಕೆಟ್ಟಾಗಿ ನೋಡು ನಾನು ಆ್ಯಕ್ಚುಲಿ ನಾನು ಡ್ಯಾನ್ಸ್ ಮಾಡ್ಬೇಕಂತ. ಇವಾಗಲೂ ಇಷ್ಟೊಂದು ಅಸ್ಪೃಶ್ಯತೆ ಇದೆಯಾ ನಮ್ಮ, ಅದು ಓದ್ಕೊಂಡಿರೋಂಥ ಹುಡುಗಿರು ಹುಡುಗರುಗಳು ಇಷ್ಟೊಂದು ಅಸ್ಪೃಶ್ಯತೆ ಇದೆಯಾ?
ಅದೇನೋ ಅವ್ರವ್ರ ವ್ಯಕ್ತಿತ್ವ ಅಲ್ಲ ಸರ್, ನಾವು ಅದ್ರ ಬಗ್ಗೆ ಮಾತಾಡಬಾರ್ದು.
ಹಾಂ ಹಾಂ ಹ್ಞೂ
ನಾವು ಮಾಲೆ ಹಾಕ್ಸ್ಕೊಂಡಿದ್ದೀವಿ, ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಕಮೆಂಟು ಹೊಡಿಯಂಗಿಲ್ಲ, ಬೇರೆಯವ್ರಿಗೆ ಒಂದು ಏನು ಗೊತ್ತಾ, ಇವಾಗ ಕೆಟ್ಟದ ಆಲೋಚನೆ ಮಾಡಂಗಿಲ್ಲ.
ಸತ್ಯನೇ ಹೇಳಬೇಕು. ಹ್ಞೂ ಹ್ಞೂ ಕೆಟ್ಟದ್ದು ಯೋಚನೆ ಮಾಡೋ ಹಾಗಿಲ್ಲ.
ಆಮೇಲೆ ಇನ್ನೊಬ್ರು ಬೈದ್ರು ಅಂತ ನಾವು ಬೈಯಕ್ಕಾಗಲ್ಲ.
ಹ್ಞೂ ಹ್ಞೂ
ಯಾಕೆಂದ್ರೆ ಅಮ್ಮನ ಸ್ಥಾನದಲ್ಲಿ ಇವಾಗ ನಾನು ಅಮ್ಮನ ಪಕ್ಕ ಇದ್ದೀನಿ ಅಂದರೆ ನಾನು ಅಮ್ಮಾಗೆ ಇರಬೇಕು.
ಹ್ಞೂ ಹ್ಞೂ ಓಕೆ
ನನಗೆ ಬೇರೆ ರೀತಿ ಮಾತಾಡಕ್ ಬರಲ್ಲ ಸರ್, ನಾನು ಇರೋದೇ ಈ ಥರ.
ಓಕೆ ಫೈನ್, ಗೊತ್ತಾಯ್ತು. ಅದಕ್ಕೆ ಮಾಲೆ ಹಾಕ್ಸ್ಕೊಂಡಿದ್ದೀರಾ, ಸತ್ಯನೇ ಹೇಳಬೇಕು ಅಂತಲೂ ಕೂಡ ಹೇಳಿದೆ.
ಹೌದು, ಸತ್ಯನೇ. ನಾ ಮಾಲೆ ಹಾಕ್ಸ್ಕೊಂಡೆ ಅಂತ ಅಂತಲ್ಲ, ನಾನು ಚಿಕ್ಕ ವಯಸ್ಸಿಂದನೇ ಸತ್ಯನೇ ಮಾತಾಡೋದು.
ಅದು ಹಾಕ್ಸ್ಕೊಂಡ್ಮೇಲೆ ಸತ್ಯ. ಹಾಂ, ಯಾವಾಗಲಿಂದನೂ ಹಾಗೇನೆ. ಹ್ಞೂ
ನಾನು ಸುಳ್ಳು ಮಾತಾಡಕ್ ಹೋಗಲ್ಲ, ಅಲ್ಲಿಂದ ಇಲ್ಲಿಂದ ಮಾತಾಡಕ್ ನಂಗೆ ಬರಲ್ಲ.
ಹ್ಞೂ ಹ್ಞೂ
ಇರೋದನ್ನ ಡೈರೆಕ್ಟಾಗಿ ಹೇಳ್ತೀನಿ, ಅದು ಬೇರೆಯವ್ರಿಗೆ ಸ್ವಲ್ಪ ನೋವಾಗತ್ತೆ, ಏನು ಮಾಡೋದು.
ಹ್ಞೂ ಎಸ್, ಈ ತಂದೆ ಏನು ಹೇಳ್ತಾರೆ ನೋಡಿ?
ಅವ್ರು ಫುಲ್ ಖುಷಿಯಾಗಿದ್ದಾರೆ, ಮಗಳು ಇಷ್ಟು ಮಾಡಿದ್ಲಲ್ಲ ಅಂತ ಖುಷಿಯಾಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಟೈಮ್ ಬೈದ್ರು, ಎಲ್ಲ ಕಡೆ ವಿಡಿಯೋವೆಲ್ಲ ಬಂದಿದೆ, ಏನಕ್ಕೆ ಹೋಗಿದ್ದೆ ನೀನು, ನಿಂಗೆ ಬೇಕಾ, ಏನೋ ಮಾಡ್ಕೋತಿದ್ಯಾ ಮಾಡ್ಕೊ ಅಂತ ಅಂದ್ಬಿಟ್ಟು ಹೋಗಿದ್ರು.
ಹ್ಞೂ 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 ಹ್ಞೂ
ಈಗ ಫುಲ್ ವೈರಲ್ ಆಗಿ ಒಳ್ಳೆ ಹೆಸರು ಬರ್ತಾ ಇದೆ ಅಂದಾಗ ಅವ್ರಿಗೆ ಫುಲ್ ಖುಷಿ.
ಹ್ಞೂ ಹ್ಞೂ
ಅವ್ರಿಗೆ ಭಯ ಏನಂದರೆ, ನಾವೊಂದು ಸ್ಥಾನಮಾನದಲ್ಲಿದ್ದೀವಿ, ಒಂದು ಒಳ್ಳೆ ಕಡೆ ಕೆಲಸ ಮಾಡ್ತಿದ್ದೀವಿ, ಎಲ್ಲಿ ನಮ್ಮ ಮಕ್ಕಳಿಂದ ಕೆಟ್ಟ ಹೆಸರು ಬರುತ್ತೋ ಅನ್ನೋ ಭಯ ಅಷ್ಟೇ ಅವ್ರಿಗೆ.
ಹ್ಞೂ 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 ಹ್ಞೂ
ಮಗಳು ಮಾಡಬಾರ್ದು ಅಂತಂತ ಇಲ್ಲ, ನಮ್ಮಿಂದ ಬೇರೆಯವ್ರಿಗೆ ನೋವಾಗಬಾರ್ದು ಅನ್ನೋದು ಅವ್ರ ಭಯ ಇತ್ತು.
ಕರೆಕ್ಟ್. ಹ್ಞೂ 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 ಹ್ಞೂ
ಈಗ ಅವ್ರಿಗೆ ಆ ಭಯ ಹೋಗಿದೆ.
ಓಕೆ, ಸೊ ನೀವು ಕೂಡ ಖುಷಿಯಾಗಿದ್ರಿ ಈಗ?
ಹೌದು ಸರ್, ನಾನು ಖುಷಿಯಾಗಿದ್ದೀನಿ.
ಇದು wrightnews.